ನೋಡು, ನೋಡ್ದಾ? ನೋಡು, ಇಲ್ಲೇ ಕಾಣಿಸ್ತಿದ್ಯಲ್ಲ. ಊರಿಂದ ಬಂದ್ವಿ. ನೆಕ್ಸ್ಟ್ ಡೇ ಅಜ್ಜನ ಆಪ್ರೇಷನ್ ಮಾಡಿಸ್ಬೇಕಾಗಿತ್ತು. ಸೊ ಆಪ್ರೇಷನ್ಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಐಬ್ರೋಸ್, I lashes cut ಮಾಡಿ ಸ್ವಲ್ಪ ಡ್ರಾಪ್ಸ್ ಏನೇನೋ ಹಾಕಿ, ಮುಂಚೆ ಒಂದು 2-3 ಡ್ರಾಪ್ಸ್ ಯಾವ್ಯಾವುದೋ ಹಾಕಿ ಕೂರಿಸಿದ್ರು. ಡಾಕ್ಟ್ರು ಬರೋ ಸ್ವಲ್ಪ ಲೇಟ್ ಆಯಿತು. ಅವ್ರು ಎಕ್ಸಾಕ್ಟ್ 12 ಓ ಕ್ಲಾಕಿಗೆ ಬಂದರು. ನಾವು ಹಾಸ್ಪಿಟಲ್ಗೆ 11 ಓ ಕ್ಲಾಕ್ ಅಷ್ಟೊತ್ತಿಗೆ ಇದ್ವಿ. ಸೊ ಡಾಕ್ಟರ್ ಬಂದರು. ಇದು operation theatre. So operation theatre ಒಳಗಡೆ ಒಬ್ಬರಾದ್ಮೇಲೆ ಒಬ್ಬರನ್ನ ಆಪ್ರೇಷನ್ ಮಾಡ್ತಾಯಿದ್ರು. ತುಂಬ ಜನ ಇದ್ದರು, ಒಂದು 8 to 9 members ಇದ್ದರು ಆಪ್ರೇಷನ್ ಮಾಡಿಸ್ಕೊಳ್ಳೋರು, ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳೋರು. ನನ್ನ ಮಗಳು ಕಾಣ್ತಿದ್ಯಾ ಅಂತ ಬಗ್ಗಿ ಬಗ್ಗಿ ನೋಡ್ತಾ ಇದ್ಲು, ಎಲ್ಲೋದ್ರಮ್ಮ ಅಜ್ಜ, ಎಲ್ಲೋದ್ರಮ್ಮ ಅಜ್ಜ ಅಂತ ಹೇಳಿಬಿಟ್ಟು. ಸೊ ಲೆಫ್ಟ್ I cataract ಆಗಿರೋದ್ರಿಂದ ಲೆಫ್ಟ್ I ನಾವು ಆಪ್ರೇಷನ್ ಮಾಡಿಸಿದ್ವಿ. ಸಕ್ಸಸ್ಫುಲ್ ಆಯಿತು. ಕೆಟ್ರಾಕ್ಟ್ ಅದನ್ನು ರಿಮೂವ್ ಮಾಡಿ ಲೆನ್ಸ್ ಹಾಕಿದ್ರು, ಪೊರೆ ರಿಮೂವ್ ಮಾಡಿ ಲೆನ್ಸ್ ಹಾಕಿದ್ರು. ಸೊ ಆಪ್ರೇಷನ್ ಮುಗಿಯೋ ಅಷ್ಟೊತ್ತಿಗೆ ಮಧ್ಯಾಹ್ನ 2 ಗಂಟೆ ಆಯಿತು.
ಆಪರೇಷನ್ ಮಾಡಿಸ್ಕೊಂಡು ಜಸ್ಟ್ ಈಗ ಬಂದು ಫ್ರೆಶ್ ಅಪ್ ಆದ್ವಿ. ಇಲ್ಲಿದ್ದಾರೆ ನಮ್ಮ ಅಜ್ಜ. ಇವಾಗ ಊಟ ಕೊಟ್ಟಿದ್ದೀವಿ. ಕ್ಯಾಟರಾಕ್ಟ್ ಏನು, ನಾನು ಫಿಸಿಕ್ಸ್ ಟೀಚ್ ಮಾಡ್ತಿದ್ದೆ 10th standard ಮಕ್ಕಳಿಗೆ. ಕ್ಯಾಟರಾಕ್ಟ್ ಪೊರೆ ಆಗ್ಬಿಟ್ಟಿತ್ತು, ಲೆಫ್ಟ್ ಐಸು ಪೊರೆ ಬಂದ್ಬಿಟ್ಟಿತ್ತು. ಸೊ ಅದನ್ನು ತೆಗ್ಸಿ ಲೆನ್ಸ್ ಹಾಕ್ಸಿದ್ವಿ. 10,000 ರುಪೀಸ್ದು ಲೆನ್ಸ್ ಅಲ್ವೇನಮ್ಮ? 10,000 ರುಪೀಸ್ದು ಲೆನ್ಸು. 5 ಇದೆ, 10 ಇದೆ ಅಂತ ಹೇಳಿದ್ರು. ಯಾವುದು ಬೆಟರ್ ಸರ್ ಅಂತ ಡಾಕ್ಟರ್ನ ಕೇಳಿಕೆ 10 ಹಾಕ್ಸಿ ಅದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. 10 ಹಾಕ್ಸಿ ಈಗ ಜಸ್ಟ್ ಬಂದಿದೆ, ಊಟ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಮತ್ತೆ ಇಲ್ಲಿ ಏನೋ ಅನಸ್ತಿಷ್ಯ ಕೊಡ್ತಾರೆ ಅಂತ ಬೇರೆಯವರು ಬಂದಿರಲ್ಲ, ಅವ್ರು ಹೇಳ್ತಾ ಇದ್ರು. ನೋವುತ್ತೆ, ಅದು ನಮಗೆ ತಡ್ಕೊಳಕ್ಕಾಗಲ್ಲ. ಬಟ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.
ಇವಾಗ ಡ್ರೆಸ್ಸಿಂಗ್ ಮಾಡ್ಸೋಕೆ ಕರ್ಕೊಂಡು ಹೋಗ್ಬೇಕು. ತುಂಬ ನೋವು, ಚುಚ್ತಾ ಇದೆ ಚುಚ್ತಾ ಇದೆ ಅಂತಿದ್ದಾರೆ. ಸೊ ಒಂದು ಇಂಜೆಕ್ಷನ್ ಕೊಡಿಸ್ಕೊಂಡು ಪೇಯ್ನ್ ಕಿಲ್ಲರು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ. ಮೇಡಮ್ ಅವ್ರು ಮಮ್ಮು ತಿಂತೀನಿ ಅಂತ ಮಮ್ಮು ತಿಂತಾ ಇದ್ದಾರೆ. ಇವತ್ತೇನೋ ಇಷ್ಟು ಬೇಗ, ಇನ್ನೂ 8 ಓ ಕ್ಲಾಕಿಗೆ ಮಮ್ಮು ತಿಂತಾ ಇದ್ದಾರೆ. ಆಮೇಲೆ ರೊಟ್ಟಿ ತಿಂತಾರಂತೆ. ಸೊ ಇವಾಗ ಕ್ಲಿನಿಕ್ಕಿಗೆ ಹೋಗಿ ಬರಬೇಕು. ತುಂಬಾ ಕಷ್ಟ, ನಮಗೇನೆ ಪೇಯ್ನ್ ತಡೆಯೋಕ್ಕಾಗಲ್ಲ. ಒಂದು ಚಿಕ್ಕದೇನಾರ ಏಟಾದರೆ. ಅವ್ರು 75 ಇಯರ್ಸಲ್ಲಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ತುಂಬ ಒತ್ತುತ್ತಿದೆ ಒತ್ತುತ್ತಿದೆ ಅವ್ವ ಅಪ್ಪ ಅಂತಿದ್ದಾರೆ. ನನಗೆ ನೋಡೋಕ್ಕಾಗ್ತಿಲ್ಲ, ತುಂಬ ಬೇಜಾರಾಗ್ತಿದೆ. ಬಟ್ ಒಂದಿನ 2 days pain ಇರುತ್ತೆ ಅಂತ ಹೇಳಿದ್ದಾರೆ. ಇವಾಗ ಹೋಗಿ ಇಂಜೆಕ್ಷನ್ ಕೊಡ್ಸ್ಕೊಂಡು ಮಾತ್ರೆ ಚೇಂಜ್ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ. ಹೋಗೋಣ? ಎಸ್, ಚಲೋ. ನೋಡಿ, ಮರಿ ಮೊಮ್ಮಗಳು ಅಜ್ಜನ್ ಕೈ ಹಿಡ್ಕೊಂಡ್ ಬರ್ತಾವಳೆ. ಅದಕ್ಕೆ ಹೇಳ್ತಿದ್ದೀನಿ, ಎಷ್ಟು ಜನ ದೇಕರ್ಕಿ ಮಾಡೋರು ಅಜ್ಜನ ಅಂತ. ಮಗಳೊಬ್ಳು, ನಾನ್ ಮೊಮ್ಮಗಳು, ಇವಳು ಮರಿ ಮೊಮ್ಮಗಳು.
ತಾತ ಊಟ ಮಾಡ್ಬೇಕು, ಹೆಂಗ್ ಕೂರ್ಸ್ಕೊಂಡ್ ಕುಂತಿದ್ಯಾ ನೋಡಪ್ಪ ನೀನು.
ಏನಿಲ್ಲ ಕಣ, ಅವಳು ಅವಳು ಪ್ರೀತಿ.
ಬ್ಯಾಡ್ ಗರ್ಲ್, ಇಳಿಮ ಕೆಳಗೆ. ಅಯ್ಯೋ ಅಯ್ಯೋ, ಪ್ರೀತಿ ಮಾಡಿ ಮಾಡಿ ತಲೆ ಮೇಲೆ ಹತ್ ಕೂರ್ಸ್ಕೊಂಡಿದ್ಯಾ. ಇನ್ನೆಲ್ಲ ಐತ್ ನೋಡ್ ಜಾಗ. ಇಲ್ಲ ತಿಷ್ಕೆ, ಇಲ್ಲಿ ಇಲ್ಲಿ ಬುಲ್ಡೆ ಮೇಕ್ ಇಲ್ಲಿ. ಅಲ್ಲಿ ಹೋಗ್ರಂತೆ ದೊಂಬ್ರಾಟ ಮಾಡಕ್ಕೆ, ದೊಂಬ್ರಮ್ ದೊಂಬ್ರಾಟ ದೊಂಬ್ರ ದೊಂಬ್ರ ದೊಂಬ್ರಾಟ ಅಂತ.
Swimming pool, swimming pool, we are going to.
ಅಜ್ಜನ್ ಒಂದ್ ನಿದ್ದೆ ಅಲ್ಲೇ ಆತು. What happen?
ಏನದು ಕಾಣ್ತಿಲ್ಲ.
ಇಡಿ ಡಾಕ್ಟ್ರ್ ಏನ್ ಮಾಡ್ತಾರೆ ಹೇಳು? ಮೊಬೈಲ್ ನೋಡಿದ್ರೆ ಚಾನು, ಮೊಬೈಲ್ ನೋಡಿದ್ರೆ ಏನ್ ಮಾಡ್ತಾರೆ ಹೇಳು?
ನೋಡು, ನೋಡಿ, ಇಲ್ಲಿ ಬತ್ತಾಯ್ತು ಈಗ. ಇರ್ಬಾಬು, ಇರ್ಬಾಬು, ತಿರ್ಬಾಬು, ತಿರ್ಬಾಬು.
ಮೊಬೈಲ್ ನೋಡ್ತೀಯಾ ಇನ್ನೊಂದ್ಸಲ? ಮೊಬೈಲ್ ನೋಡ್ತೀಯಾ? ನೋಡಲ್ಲ ಅಮ್ಮ ಅನ್ನು. ಹಾ ಬಾ, ರೊಟ್ಟಿ ತಿನ್ಬ ತಾತ ಜೊತೆ ಇವಾಗ.
ಇಕ್ಕಟ್ಟಾಗೈತೆ ಈಗ ಅದು. ನಾಳೆ ನೋಡಿದ್ರೆ ಕಷ್ಟ ತೋರಿಸ್ತಾ ಅದನ್ನ.
ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ನಾಳೆ, ಮತ್ತೆ ಕರ್ಕೊಂಡು ಹೋಗ್ಬೇಕು ತಾತನ ಚುಚ್ಚಿ ಮಾಡ್ಸಕ್ಕೆ ನೋಡು.
ಚಮ್ಮ ಮೇಲೆ ಇದು.
Full almost half day, 3-4 day ಹಾಸ್ಪಿಟಲಲ್ಲೇ ಆಯಿತು. ಅಜ್ಜನ ತೋರಿಸ್ಕೊಂಡು ಈಗ ಕರ್ಕೊಂಡ್ ಬಂದೆ. ಈಗ ಸ್ವಲ್ಪ ಪರವಾಗಿಲ್ಲ ಅಜ್ಜ ನೋವು. ಒಂದು ಇಂಜೆಕ್ಷನ್ ಕೊಟ್ಟರು, 3 ಥರ ಡ್ರಾಪ್ಸ್ ಕೊಟ್ಟಿದ್ದಾರೆ, ಮತ್ತೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದು ಪೊರೆ ಸ್ವಲ್ಪ ಜಾಸ್ತಿ ಇದಾಗ್ಬಿಟ್ಟಿತ್ತಂತೆ, ಅಂದ್ರೆ ತುಂಬಾ ಅಂಟ್ಕೊಂಡ್ಬಿಟ್ಟಿತ್ತು ಅದು ಕಣ್ಣಿಗೆ, ತುಂಬಾ ದಿನ ಆಗಿತ್ತಲ್ಲ, ನನಗೆ ಸ್ವಲ್ಪ ಕಷ್ಟ ಆಯಿತು ಮಾಡೋದಕ್ಕೆ ಅಂತಂದ್ರು. ಏನು ಪ್ರಾಬ್ಲಮ್ ಇಲ್ಲ, ಸಕ್ಸಸ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ನಾಳೆ ಅದನ್ನ ನನಗೆ ಸ್ವಲ್ಪ ಬ್ಯಾಂಡೇಜ್ ರಿಮೂವ್ ಮಾಡಿ ಗ್ಲಾಸ್ ಹಾಕಕ್ಕೆ ಹೇಳಿದ್ದಾರೆ. ಡ್ರಾಪ್ಸ್ ಎಲ್ಲ ಹಾಕಬೇಕು, ಟೇಕ್ ಕೇರ್ ಮಾಡಬೇಕು. ನಾಳೆ ಮತ್ತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ, ಅಯ್ಯೋ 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 ಬಿಡವ, ತಲೆ ಸ್ನಾನ ಮಾಡಿಸ್ತಾಳಂತೆ ನಮ್ಮ ಪಪ್ಪಂಗೆ. ಸರಿ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.